ಇದೇ ನೋಡಿ ಫ್ರೆಂಡ್ಸ್, ಅರುಣ ಟ್ರೇಡ್ಸು ಒಳಗಡೆ ಬಂದಿದ್ದೀನಿ. ಗಾಡಿಗಳು ಲೋಡ್ ಆಗ್ತಿದೆ ನಮ್ದು. ಆಮೇಲೆ ಲೋಡ್ ಮಾಡ್ತಾರಂತೆ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ, ಯಾರು ಬರ್ತಾರೆ ಅಂತ. ಆಮೇಲೆ ಏನು ಕರೆಕ್ಟಾಗಿರಲ್ಲ ಇವ್ರದ್ದು, ಒಂದೇ ಜಾಗ ಹತ್ರ. ಇವಾಗ ನೋಡಿ, ಅವ್ರನ್ನ ಪಿಕಪ್ ಮಾಡೋಕ್ಕೆ ನಾವು ಹೋಗ್ಬೇಕು ಚಿಕ್ಕಪೇಟೆ ಸಿಟಿಲಿ ಒಳಗಡೆ ಹೋಗ್ಬೇಕಂತೆ. ಏನು ಮಾಡ್ತೀರಾ? ಏನೂ ಮಾಡೋಕ್ಕಾಗಲ್ಲ, ಹೋಗೋಣ ಬನ್ನಿ ಅಲ್ವಾ? ಇದಲ್ವಾ ಪಕ್ಕದ ರೋಡ್? ಆ ಕಡೆಗೆ ಹೋಗ್ಬೇಕಾ? ಬನ್ನಿ. ಪಕ್ಕ ನೋಡಿ ಖಾಲಿ ಮಾಡ್ತಿದ್ದಾರೆ. ಇದೇ ಗಾಡೀಲಿ ಹಾಕಿದ್ದೀನಿ ಸಿಟಿಲಿ, ನಾಗರಪೇಟೆಲಿದು. ಅಲ್ಲಿ ಹೋಗ್ತಿದ್ದಾರೆ, ಕೆಳಗಡೆ ಆಫೀಸ್ ಇರೋದು ಅಲ್ಲಿ ಕಾಣಿಸ್ತಿರ್ಬೋದು. ನೋಡೋಣ, ಇವ್ರು ತೆಗ್ದಿಟ್ಕೊಂಡು ಹೋಗ್ತಾ ಇದ್ದಾರೆ. Hi friends, welcome back to my YouTube channel A Kar Kannada vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಅರುಣ ಟ್ರೇಡ್ಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಆಫೀಸಿಂದ ಬಿಟ್ಟಿದ್ದೀನಿ. ಅರುಣ ಟ್ರೇಡ್ಸ್ ಅಂತ ಒಂದು ಪಾರ್ಸಲ್ ಐಟಮ್ ಅಂತ ಅದೂ ನೋಡೋಣ. ಅಲ್ಲಿಗೆ ಹೋದ ತಕ್ಷಣ ಎಲ್ಲಿಗೆ ಲೋಡ್ ಹೇಳ್ತಾರೆ. ಬನ್ನಿ ಹೋಗೋಣ. ಆಫೀಸಿಂದ ಹೊರಟಿದ್ದೀನಿ ನೋಡಿ ಇವಾಗ. ಬಂದೆ ನೋಡಿ ಫ್ರೆಂಡ್ಸ್, ಇಲ್ಲೇ ಅರುಣ ಟ್ರೇಡರ್ಸ್ ಹತ್ರ. ಇಲ್ಲೇ ಲೆಫ್ಟಿಗೆ ತಗೋಬೇಕು. ಲೆಫ್ಟಿಗೆ ತಗೊಂಡು ಹೋದ್ರೆ ಅಲ್ಲೇ ಪಕ್ಕದಲ್ಲೇ ಇರೋದು. ಬನ್ನಿ ತೋರಿಸ್ತೀನಿ. ಇಲ್ಲಿಂದ ಇಲ್ಲೇ ನೋಡಿ, ಲೆಫ್ಟಿಗೆ ತಗೊಂಡ್ರೆ ಅರುಣ ಟ್ರೇಡರ್ಸು. ಇಲ್ಲೇ ಲೋಡ್ ಆಗುತ್ತೆ ಗಾಡಿ. ಅಲ್ಲಿ ನೋಡಿ ಟಾಟಾ ಏಸ್ ನಿಂತೈತಲ್ಲ, ಅದ್ರ ಹಿಂದೆನೆ. ಅದೇ ನೋಡಿ ಫ್ರೆಂಡ್ಸ್, ಅರುಣ ಟ್ರೇಡ್ಸು ಒಳಗಡೆ ಬಂದಿದ್ದೀನಿ. ಗಾಡಿಗಳು ಲೋಡ್ ಆಗ್ತಿದೆ ನಮ್ದು. ಆಮೇಲೆ ಲೋಡ್ ಮಾಡ್ತಾರಂತೆ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ, ಯಾರು ಬರ್ತಾರೆ ಅಂತ. ಆಮೇಲೆ ಮತ್ತೆ ಸಿಗೋಣ. ಲೋಡೆಲ್ಲ ಕಂಪ್ಲೀಟ್ ಆಯಿತು. ಇವೇ ಬಿಲ್ ರೆಡಿ ಮಾಡ್ತಿದ್ದಾರೆ ನೋಡಿದ್ರಲ್ಲ, ಅಷ್ಟೇ ಲೋಡು. ಶಿವಾಜಿನಗರ ಹೋಗ್ಬೇಕಂತೆ. ಎರಡು ಪಾಯಿಂಟು ಅನ್ಲೋಡಿಂಗು, ಎರಡು ಪಾಯಿಂಟ್ ಅನ್ಲೋಡಿಂಗು. ಲೋಡೆಲ್ಲ ಕಂಪ್ಲೀಟ್ ಮಾಡಿ ಕಳಿಸಿದ್ದಾರೆ ನೋಡಿ. ಶಿವಾಜಿನಗರ ಮತ್ತು ಇನ್ನೊಂದು ಯಾವುದೋ ಏರಿಯಾ ಹೇಳಿದ್ರು, ಬರ್ತಾರೆ ಜೊತೇಲಿ ಒಬ್ಬರು. ಇವೇ ಬಿಲ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಬಂದ ತಕ್ಷಣ ಹೊರಡೋದು. ಬನ್ನಿ ಹೋಗ್ತಾ ಹೋಗಿ ಸಿಗೋಣ. ಅಲ್ಲಿಂದ ಬಂದ್ವಿ, ಏನೋ ಅಂಗಡಿಗೆ ತಗೊಳಕ್ ಹೋಗಿದ್ದಾರೆ ನೋಡಿ ಅವ್ರು ಬಂದಿರೋರು ಪಾರ್ಟ್ನರು. ಇವಾಗ ಇಲ್ಲಿಂದ ಹೊರಡೋದು. ಫಸ್ಟಿಗೆ ಏನೋ ಹೊಸಕೆರೆಹಳ್ಳಿ ಅಂತೆ, ಅಲ್ಲಿ ಹೋಗಿ ಚಿಕ್ಕಪೇಟೆ ಹೋಗಿ ಒಬ್ಬರನ್ನ ಪಿಕಪ್ ಮಾಡಿಕೊಂಡು ಹೋಗೋದು. ಬನ್ನಿ ಹೋಗೋಣ. ಇವ್ರದ್ದು ತುಂಬ ಕಿರಿಕಿರಿ ಇರುತ್ತೆ ಅರುಣ ಟ್ರೇಡ್ ಅವ್ರದ್ದು, ಯಾಕಂದರೆ ಒಂದೇ ಜಾಗ ಹೇಳಲ್ಲ, ಕರೆಕ್ಟಾಗಿ ಏನೂ ಇರಲ್ಲ. ಇವಾಗ ಈ ಬಿಲ್ ತಗೊಂಬಂದಿದ್ದಾರೆ, ನೋಡಬೇಕು.
ಏನು ಕರೆಕ್ಟಾಗಿರಲ್ಲ ಇವ್ರದ್ದು, ಒಂದೇ ಜಾಗ ಹತ್ರ. ಇವಾಗ ನೋಡಿ, ಅವ್ರನ್ನ ಪಿಕಪ್ ಮಾಡೋಕ್ಕೆ ನಾವು ಹೋಗ್ಬೇಕು ಚಿಕ್ಕಪೇಟೆ ಸಿಟಿಲಿ ಒಳಗಡೆ ಹೋಗ್ಬೇಕಂತೆ. ಏನು ಮಾಡ್ತೀರಾ? ಏನೂ ಮಾಡೋಕ್ಕಾಗಲ್ಲ, ಹೋಗೋಣ ಬನ್ನಿ ಅಲ್ವಾ. ಫಸ್ಟ್ ಪಾಯಿಂಟ್ ಬಂದ್ವಿ ಫ್ರೆಂಡ್ಸ್. ಇಲ್ಲೇ ನೋಡಿ ಹೊಸಕೆರೆಹಳ್ಳಿದು ಫಸ್ಟ್ ಪಾಯಿಂಟ್ ಬಂದ್ವಿ, ಹೊಸಕೆರೆಹಳ್ಳಿ ಇದು ಫ್ರೆಂಡ್ಸ್. ನೋಡಿ ಇಲ್ಲಿ ಬಂದಿದ್ದೀನಿ, ಅನ್ನ ತೆಗಿತಿದ್ದಾರೆ, ನೋಡಕ್ ಹೋಗಿದ್ದಾರೆ ನೋಡಿ, ಅಲ್ಲಿ ಹಿಂದೆ ಇದ್ದಾರೆ. ಇದಲ್ವಾ ಪಕ್ಕದ ರೋಡ್? ಆ ಕಡೆಗೆ ಹೋಗ್ಬೇಕಾ? ಬನ್ನಿ, ಪಕ್ಕದ ರೋಡ್ ಅಂತೆ, ಪಕ್ಕದ ಬೀದಿಗೆ ಹೋಗ್ಬೇಕಂತೆ. ಮಿಸ್ ಆಗಿ ಈ ರೋಡಲ್ಲಿ ಹಾಕ್ಬಿಟ್ಟಿದ್ದಾರೆ. ಬನ್ನಿ ಹೋಗೋಣ ಆ ಕಡೆಗೆ. ಏನು ಕಷ್ಟ ಗುರು ನಮ್ಮದು, ಏನು ಮಾಡೋಕ್ಕಾಗಲ್ಲ. ಕಷ್ಟ ಇದೆ ಇಲ್ಲಿ. ಇದೇನಾ? ಇಲ್ಲೇ ಇದೆ. ಮೋಸ ಮೋಸ ನೋಡಿ, ಈ ಥರ ಥರ ಇಲ್ಲೇ ಐತೆ ನೋಡಿ. ಇದೇ ಕಂಪನಿ ಕಾಣಿಸ್ತಿರ್ಬೋದು. ಖಾಲಿ ಮಾಡ್ತಿದ್ದಾರೆ ಗಾಡಿ. ನಾಲ್ಕೇ ಬಾಕ್ಸ್ ಇರೋದು ಇಲ್ಲಿ, ನಾಲ್ಕು ಬಾಕ್ಸ್ ತಗೊಂಡು ಹೋಗ್ತಾರೆ ಅವರು, ಇಳಿಸ್ಬಿಟ್ಟು ಬರ್ತಾರೆ. ನೋಡೋಣ, ಇದೆ ಆದ್ರೆ ಹೆಲ್ಪ್ ಮಾಡೋಣ. ಹೆಲ್ಪ್ ಮಾಡುವಂಥ ಅವಶ್ಯಕತೆನೂ ಇಲ್ಲ. ಚಿಕ್ಕ ಚಿಕ್ಕ ಬಾಕ್ಸ್ ಇರೋದು ನಾಲ್ಕು, ಆಮೇಲೆ ಒಂದು ನಾಲ್ಕು ಪೈಪ್ ಐತೆ, ಹೋಗ್ಬಿಟ್ಟು ಎತ್ಕೊಡೋಣ. ಪಾಪ ಒಬ್ಬರೇ ಇರೋದು, ಏನು ಮಾಡೋಕ್ಕಾಗತ್ತೆ, ಅವ್ರಿಗೂ ವಯಸ್ಸಾಗೈತೆ. ನಾವುಗಳು ಹೆಲ್ಪ್ ಮಾಡಿಲ್ಲ ಅಂತಂದರೆ ಇನ್ಯಾರು ಹೆಲ್ಪ್ ಮಾಡ್ತಾರೆ ಹೇಳಿ. ಹಂಗಂತ ಡ್ರೈ ಫಸ್ಟ್ ಪಾಯಿಂಟ್ ಅನ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್ ಇವಾಗ ಚಿಕ್ಕಪೇಟೆ ಹತ್ರ. ಚಿಕ್ಕಪೇಟೆಯಲ್ಲಿ ಎಲ್ಲನ ಪಿಕಪ್
ಪಿಕಪ್ ಯಾವುದಿಲ್ಲ, ಅನ್ಲೋಡ್ ಅನ್ಲೋಡ ಎಲ್ಲ.
ಅನ್ಲೋಡೇನಾ?
ಹಾಂ ಹಾಂ ಪಿಕಪ್ ಮಾಡ್ಕೋಬೇಕು ಒಬ್ರನ್ನ.
ಅಲ್ಲ, ಯಾರೋ ಬರ್ತಾರೆ ಅಂತಂದ್ರಲ್ಲ, ಅದೇ ಅವ್ರನ್ನ ಕರ್ಕೊಂಡು ಹೋಗೋದಲ್ಲ ಅಲ್ಲಿ
ಹ್ಞೂ ಚಿಕ್ಕಪೇಟೆ ಬಿ ಕೆ ಹಂಗೆ ರೋಡು.
ಬಿ ವಿ ಕೆ ಹೆಂಗ ರೋಡು, ಅಲ್ಲೇ ಕಷ್ಟನ ಈ ಗಾಡಿಗಳು ಹಾಕೋದು. ಇಲ್ಲ ಮುಂದೆನಾ
ಇಲ್ಲೇ ತಗೋಬೇಕು.
ಒಳಗಡೆ ಹೋಗೋದಾ?
ಹ್ಞೂ ಎಲ್ಲಿ ನಿಲ್ಸೋಕ್ಕಾಗಲ್ಲ ಜ ಇಲ್ಲಿ ಗಾಡಿ.
ನಿಲ್ಸಂಗಿಲ್ಲ, ಹಿಂಗೆ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಹಿಂಗೆ ಹೋಗ್ಬಿಡೋಣ ಬಿಡಿ.
ಹ್ಞೂ ಇಲ್ಲ, ಹಂಗೆ ಹೊಂಟೋಗ್ಬೋದು.
ನೀವು ಎಲ್ಲಿ ಹೇಳ್ತೀರ ಅಲ್ಲಿ ಓಡ್ಸಕ್ಕೆ ನಾನು ರೆಡಿ, ತಲೆ ಕೆಡ್ಸ್ಕೊ.
ಹ್ಞೂ ಹಂಗೆ ಹೋಗ್ಬಿಡೋಣ. ಮಾಮೂಲಿ ಕಸ್ಟಮರ್ ಈಗ ಟಾಟಾ ಎಸಿನೇ ಬಂದಿದ್ದು, ಅವನು ಅದರಲ್ಲೇ ಬಂದಿದ್ದು.
ಟಾಟಾ ಎ ಸಿ ಪಾಸ್ ಆಗತ್ತನ ಇದು ದೊಡ್ಡದು ಅದ್ಗಿನ.
ಇದು ಅಲ್ಲಿ ನಮ್ಮ ಸರ್ಕಲಲ್ಲಿ ಇರ್ತಾನಲ್ಲ ಸೈಡ್ಗೆ ಹಾಕಿ.
ಇಲ್ಲೇನಾ?
ಹ್ಞೂ, ಈಗ ನನ್ನ ಮಗ ಎಲ್ಲಿ ಕೂತವನ? ಒಂದು ಐದು ನಿಮಿಷ ಹಂಗೆ ನಡೀರಿ, ಕರ್ಕೊಂಬಂದು
ಹೋಗಿ. ಚಿಕ್ಕಪೇಟೆಲಿ ಬಂದು ಮಾರ್ಕೆಟ್ ರೋಡಲ್ಲಿ ಸೈಡ್ಗೆ ಹಾಕೊಂಡು ನಿಂತಿದ್ದೀನಿ. ಇವ್ನು ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ನೋಡೋಣ ಎಷ್ಟೊತ್ತು ಮಾಡ್ತಾರೆ ಏನೋ ಗೊತ್ತಿಲ್ಲ. ಈ ರೋಡಲ್ಲಿ ಬರೋಕ್ಕೂ ಆಗಲ್ಲ, ನಿಲ್ಲಕ್ಕೂ ಆಗಲ್ಲ, ಆ ಥರ ರೋಡ್ಗಳಿವು. ನೋಡಿರ್ತೀರ ಎಲ್ಲರೂ ಬಂದು, ಹಂಗೈತೆ ರೋಡ್ಗಳು. ನೋಡೋಣ ಬನ್ನಿ. ಇದು B V K Iyengar road. ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ. ತುಂಬ ಕಷ್ಟ ಇದ್ರಲ್ಲಿ ಬರೋದೆಲ್ಲ.
ಮಾಡೋದೆಲ್ಲ ಗಾಡಿಗಳೆಲ್ಲ ನಿಂತ್ಕೊಂಬಿಟ್ಟಾವ ಇಲ್ಲಿ.
ಫುಲ್ ಆಗ್ಬಿಟ್ಟೈತೆ.
ನಡೀರಿ ಇನ್ನ ಮುಂದೆ ಚೂರು ಚೂರು, ಇಲ್ಲೇ ಇಲ್ಲೇ ಇಲ್ಲೇ.
ಗಾಡಿ ನಿಲ್ಸಕ್ಕೆ ಜಾಗ ಬೇಕಲ್ಲ ಅಣ್ಣ.
ಇರಿ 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 ಒಂದು ನಿಮಿಷ, ಆಟೋದವನು ಹೋಗ್ಲಿ.
ಅಣ್ಣ ಮುಂದೆ ತಗೋ ಒಂಚೂರು, ಮುಂದೆ ತಗೊಳ್ಳಿ.
ರೈಟು ರೈಟಲ್ಲಿ ಕೊಡ್ಬೇಕಿಲ್ಲಿ. ಅಲ್ಲಿ ನಿಲ್ಲಿಸ್ಬಿಡಿ.
ನೋಡಿ
ಗಾಡಿಗಳು ಹೋಯ್ತವ ಆ ಕಡೆ. ಇನ್ನೊಂಚೂರು ಮುಂದೆ ಹೋಗಿ.
ಇಲ್ಲಿ ಬೈಕ್ ನೋಡಿ ಇಲ್ಲಿ.
ಇಲ್ಲೇನು ಹೋಗಿಲ್ಲ. ಹಾಂ ಹಾಂ, ಸಾಕು ಬಿಡಿ, ಸಾಕು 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 ಸಾಕು.
ಈ ಕಡೆ ಗಾಡಿಗಳು ಪಾಸ್ ಆಗಲ್ಲ.
ಯಾವುದು ಆಗಲ್ವಾ? ಏನಂತ ಇದು ಶ್ರೇಯಸ್ ಅಲ್ವಾ ಇದು?
ಇಲ್ಲಿ ಒಂದೇ ನಿಮಿಷ ನೋಡಿ, ಇಲ್ಲಿ ನಾಗರಪೇಟೆಲಿ ಬಂದಿದ್ದೀವಿ. ಖಾಲಿ ಮಾಡ್ತಿದ್ದಾರೆ ಹಿಂದೆ. ಬನ್ನಿ ನೋಡೋಣ ಹಿಂದೆ ಏನೇನು ಮಾಡ್ತಿದ್ದಾರೆ ಅಂತ. ಎಲ್ಲಿ ಖಾಲಿ ಮಾಡ್ತಿದ್ದಾರೆ ನಮಗೂ ಗೊತ್ತಿಲ್ಲ. ಅದು ಆಫೀಸ್ ನೋಡ್ಕೊಂಡ್ ಬರೋಣ ಬನ್ನಿ ಹೋಗಿ. ನೋಡಿ ಖಾಲಿ ಮಾಡ್ತಿದ್ದಾರೆ. ಇದೇ ಗಾಡಿ ಇಲ್ಲಿ ಹಾಕಿದ್ದೀನಿ ಸಿಟಿಲಿ, ನಾಗರಪೇಟೆಲಿ ಇದು. ಅಲ್ಲಿ ಹೋಗ್ತಿದ್ದಾರೆ ಕೆಳಗಡೆ ಆಫೀಸ್ ಇರೋದು ಅಲ್ಲಿ ಕಾಣಿಸ್ತಿರ್ಬೋದು. ನೋಡೋಣ, ಇವ್ರು ತೆಗ್ದಿಟ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಖಾಲಿ ಮಾಡ್ಕೋಬೇಕು ಗುರು ಇಲ್ಲಿಂದ. ಇಲ್ಲಂತಂದರೆ ತುಂಬ ಪ್ರಾಬ್ಲಮ್ ಆಗ್ಬಿಡುತ್ತೆ. ಟ್ರಾಫಿಕ್ ಏನಾದರೂ ಆದರೆ ತುಂಬ ಕಿರಿಕಿರಿ ಮಾಡ್ತಾರೆ ಪೊಲೀಸವ್ರು ಇಲ್ಲಿ. ನೋಡಿ ಗಾಡಿಗಳು ಹೋಗೋಕೆ ಜಾಗ ಒಂದೇ ಗಾಡಿಗೆ ಹೋಗೋಕೆ ಜಾಗ ಇರೋದು.
ಆ ಲೊಕೇಶನ್ ಪ್ರಕಾರ ಹೋಗಿ.
ಹ್ಞೂ ಕೊನೆಗೂ ಬಂದು ರೀಚ್ ಆದ್ವಿ ನೋಡಿ ಫ್ರೆಂಡ್ಸ್ ಶಿವಾಜಿನಗರಕ್ಕೆ. ಇಲ್ಲಿಂದ ಇವಾಗ ಖಾಲಿ ಮಾಡ್ಕೊಂಡು ರಿಟರ್ನ್ ಮುಗ್ತಾ ಇರೋದೆ. ಖಾಲಿ ಮಾಡಿಸ್ಬೇಕು, ಸ್ವಲ್ಪನೇ ಇದೆ. ಅಲ್ಲಿ ಡಬಲ್ ಕೆಲಸ ಮಾಡ್ಕೊಂಡ್ಬಿಟ್ರು, ಅರ್ಧ ಹಾಕಿ ಅರ್ಧ ತೊಗೊಂಬಂದ್ರು. ಮತ್ತೆ ಇವಾಗ ಇಲ್ಲಿಂದ ಖಾಲಿ ಮಾಡ್ಕೊಂಡು ಬನ್ನಿ ಹೋಗೋಣ. ಏ ಕಷ್ಟ ಆಗ್ಬಿಟ್ಟೈತೆ ಇವ್ರದ್ದು. ಯಾವಾಗ ಖಾಲಿ ಮಾಡ್ತಾರೋ ನೋಡೋಣ ಆರಾಮಾಗಿ. ತಗೊಂಡು ಹೋಗ್ತಿದ್ದಾರೆ ಇಬ್ರು ಹೊತ್ಕೊಂಡು, ಇಲ್ಲಿಂದ ಅಲ್ಲಿಗೆ ಹೋಗಿ ಖಾಲಿ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಮುಂದೆ ಕಾಣಿಸ್ತಿರ್ಬೋದು ಇವರೇ. ಅಲ್ಲಿಗೆ ಹೋಗಿ ಖಾಲಿ ಮಾಡ್ಕೊಂಡ್ ಬರ್ತಾರೆ. ಇನ್ನೂ ಒಂಚೂರು ನೋಡಿ ಇಷ್ಟೇ ಐತೆ, ಜಾಸ್ತಿ ಏನಿಲ್ಲ. ಇದನ್ನ ತಗೊಂಡು ಹೋದ್ರಂತಂದ್ರೆ ಮುಗೀತು, ಹೋಗ್ತಾ ಇರೋದೆ. ಬನ್ನಿ, ಇಲ್ಲೇನೋ ರಿಸೀವ್ಡ್ ಏನು ಇಸ್ಕೊಳಂಗಿಲ್ಲ ಏನಿಲ್ಲ, ಹೋಗ್ತಾ ಇರೋದಷ್ಟೇ. ಅವ್ರದ್ದೇ ಆಫೀಸ್ದು ಗಾಡಿ. ಬನ್ನಿ ಹೋಗೋಣ. ದಯವಿಟ್ಟು ಹಿಂಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನಾಳೆ ಎಲ್ಲಿಗೆ ಏನು ಅಂತ ಹೇಳ್ತೀನಿ.